ಭಾರತೀಯ ಜನತಾ ಪಾರ್ಟಿ ಅಭಿವೃದ್ಧಿ ಕೆಲಸ ಮಾಡಲು ಯಾವಾಗಲೂ ವಿರೋಧ ಮಾಡುವುದಿಲ್ಲ. ನೀವು ಒಳ್ಳೆಯ ಕೆಲಸ ಮಾಡಿದರೆ ನಾವು ನಿಮ್ಮನ್ನ ಅಭಿನಂದಿಸುತ್ತೇವೆ. ಇದು ನಮ್ಮ ಸಂಸ್ಕೃತಿ ಎಂದು ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಹೇಳಿದರು. ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಮೂಡಾ ಹಗರಣ, ವಾಲ್ಮೀಕಿ ಹಗರಣ, ನಮ್ಮ ಕ್ಷೇತ್ರದಲ್ಲಿ ಚಕ್ಕಡಿ ದಾರಿ ಹಗರಣ, ಹೀಗೆ ಸಾಲು ಸಾಲು ಹಗರಣಗಳನ್ನು ಕಾಂಗ್ರೆಸ್ ಪಕ್ಷ ಮಾಡ್ತಿದೆ. ನಗರದಲ್ಲಿ ನಡೆಯುತ್ತಿರುವ ಪಾರಂಪರಿಕ ಗುಡ್ಡದ ಮಣ್ಣನ್ನು ಅಕ್ರಮವಾಗಿ ಅಗೆದು ಭ್ರಷ್ಟಾಚಾರ ಮಾಡುತ್ತಿರುವುದು ಕಣ್ಮುಂದೆ ಇದೆ. ಇದರಲ್ಲಿ ಶಾಮೀಲಾದವರ ವಿರುದ್ಧ ತಕ್ಷಣವೇ ತನಿಖೆ ಆಗಬೇಕು ಎಂದರು. ಇನ್ನು ಸ್ಥಳೀಯ ಶಾಸಕರು ಯಾವುದೇ ಅನುದಾನ ಇಲ್ಲದೆ ಕೆಲಸ ಮಾಡುತ್ತಿದ್ದೇನೆ ಎನ್ನುತ್ತಾರೆ. ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಎಂಥ ಸಾಹುಕಾರರು ಎಂಬುದನ್ನ ನೀವೇ ತಿಳಿದುಕೊಳ್ಳಿ ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿಗೆ ಪರೋಕ್ಷವಾಗಿ ಟಾಂಗ್ ನೀಡಿದರು. ಇನ್ನು ಮನವಿ ನೀಡುವುದಕ್ಕೂ ಮೊದಲು ನಗರದ ರೈತ ಭವನದಿಂದ ಪ್ರತಿಭಟನೆಗೆ ಚಾಲನೆ ನೀಡಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಘೋಷಣೆ ಹಾಕುತ್ತಾ ಸಾಗಿದರು. ಈ ವೇಳೆ ಭಾಜಪಾ ಪಕ್ಷದ ಮುಖಂಡರು, ಪುರಸಭೆ ಚುನಾಯಿತ ಪ್ರತಿನಿಧಿಗಳು ಸೇರಿದಂತೆ ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ Dharmaraj Guled, J S K Kannada news, Navalgund.
ರಾಜ್ಯದ ಉದ್ದಗಲಕ್ಕೂ ಕೂಡ ಜನಸಾಮಾನ್ಯರಿಂದ ಹಿಡ್ಕೊಂಡು ಕಾನೂನಿನ ತಜ್ಞರ ಅನೇಕ ವಿಚಾರವನ್ನು ತಿಳಿದುಕೊಂಡು ಇವತ್ತು ರಾಜ್ಯದ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿರ್ತಕ್ಕಂಥದ್ದನ್ನ ಇಡೀ ದೇಶದಲ್ಲಿ ಯಾವುದೇ ಒಬ್ಬ ರಾಜ್ಯಪಾಲರು ಯಾವಾಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರ ಆವಾಗ ಅದನ್ನ ಒಪ್ತಕ್ಕಂಥ ಕೆಲಸವನ್ನ ಇಡೀ ದೇಶದ ಸಂವಿಧಾನದಲ್ಲಿ ಇವತ್ತು ನಮ್ಮ ದೇಶ ನಡೀತಾ ಇದೆ. ಅವರೆಲ್ಲರೂ ಕೂಡ ಇವತ್ತು ಪಾಲನೆ ಮಾಡ್ತಕ್ಕಂಥ ದೇಶ ಅದು ನಮ್ಮ ಭಾರತ ಅನ್ನುವಂಥ ಹೆಮ್ಮೆ ನಮ್ಮೆಲ್ಲರಿಗೂ ಇರ್ತಕ್ಕಂಥ. ಹೌದಲ್ರಿ? ಇವತ್ತು ಮೌಲ್ಯ ರಾಜಕಾರಣನ ಒಂದ್ ಕಡೆ ಇಟ್ಬಿಡೋಣ, ಆದ್ರೆ ಕಾನೂನು ಎಲ್ಲರಿಗೂ ಒಂದೇ ಕೂಡ ಇರ್ತಕ್ಕಂಥದ್ದು. ಇವತ್ತು ಕಾನೂನನ್ನು ಮೀರಿ ಇವತ್ತು ಕೆಲಸ ಮಾಡ್ತಕ್ಕಂಥದ್ದಾಗ್ಲಿ, ಗವರ್ನರ್ ಮೇಲೆ ಆರೋಪವನ್ನು ಮಾಡ್ತಕ್ಕಂಥದ್ದಾಗ್ಲಿ, ಇದೇ ಹಿಂದೆ ಕಾಂಗ್ರೆಸ್ಸಿನ ಸರ್ಕಾರ, ಯು ಪಿ ಎ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಭಾರದ್ವಾಜ್ ಅವರು ಕೂಡ ಇದ್ರು. ಅವತ್ತು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟ ತಕ್ಷಣ ಇವತ್ತು ಯಡಿಯೂರಪ್ಪನವರು ಇವತ್ತು ರಾಜೀನಾಮೆ ಕೊಟ್ಟು ಇವತ್ತು ಜನರ ಮುಂದೆ ಹೋಗ್ತಕ್ಕಂಥ ಪಾರ್ಟಿ ಅದು ನಮ್ಮ ಭಾರತೀಯ ಜನತಾ ಪಾರ್ಟಿ ಅನ್ನುವಂಥದ್ದು. ಮತ್ತೆ ನಿಮಗೆ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಟ್ಟರು ಕೂಡ ಇನ್ನು ಚಾರ್ಜ್ ಶೀಟ್ ಅನ್ನ ಕಾಯ್ತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಬೆಂಗಳೂರಿನಿಂದ ಮೈಸೂರಲ್ಲಿ ಇವತ್ತು ನಾವು ಪಾದಯಾತ್ರೆಯನ್ನು ಮಾಡಿದ್ದೇವೆ. ಇವತ್ತು ಎಲ್ಲ ಇಡೀ ರಾಜ್ಯದ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಕೂಡ ಇವತ್ತು ಪ್ರತಿಭಟನೆಯನ್ನು ಮಾಡೋದ್ರ ಮುಖಾಂತರವಾಗಿ ಇವತ್ತು ಮೈಸೂರಿನ ಮೂಡ ಹಗರಣದಲ್ಲಿ ನಾವು ರಾಜೀನಾಮೆ ಕೊಡಬೇಕು ಅನ್ನುವಂತ ಒತ್ತಾಯವನ್ನು ಭಾರತೀಯ ಜನತಾ ಪಾರ್ಟಿಯನ್ನು ಮಾಡ್ತೇವೆ. ಅದರ ಜೊತೆಯಾಗಿ ಇವತ್ತೇನು ವಾಲ್ಮೀಕಿ ಹಗರಣ, ಇವತ್ತು ವಾಲ್ಮೀಕಿ ಹಗರಣದಲ್ಲಿ ತಮ್ಮದೇ ಪಕ್ಷದ ಮಂತ್ರಿಗಳಿಗಾಗಲೇ ಜೈಲಲ್ಲಿ ಇರ್ತಕ್ಕಂಥದ್ದು. ನಮ್ಮ ತಾಲೂಕಲ್ಲಿ ನಡೆದಿದೆ ಇವತ್ತು ಚಕ್ಕಡಿ ರಸ್ತೆ ಹಗರಣ. ಅದರ ಬಗ್ಗೆ ಬಹಳ ಜನ ಮಾತನಾಡಿದ್ದಾರೆ. ಇವತ್ತು ನನಗೆ ಸತತವಾಗಿ ನವಲಗುಂದಲ್ಲಿರ್ತಕ್ಕಂಥ ಅನೇಕ ಜನ, ಅನೇಕ ಮನೆಯಲ್ಲಿರ್ತಕ್ಕಂಥ ತಾಯಿಯಂದಿರು, ಸೋದರಿಯರು, ಯುವಕರು, ಅನೇಕ ರೈತ ಬಂಧುಗಳು ಕೂಡ ಇವತ್ತು ನನಗೆ ಫೋನ್ ಕರೆಯನ್ನ ಮಾಡಿ ಇವತ್ತು ಅಭಿವೃದ್ಧಿ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಯಾವುದೇ ಒಂದು ಪ್ರಶ್ನೆ ಹಾಕುವುದಿಲ್ಲ. ಅಭಿವೃದ್ಧಿ ಮಾಡ್ರಿ, ನೀವು ಏನ್ ಬೇಕಾದ್ ಮಾಡ್ರಿ, ಕಾನೂನಾತ್ಮಕವಾಗಿ ಮಾಡಿ. ಇವತ್ತು ನವಲಗುಂದ ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಆ ಪಾರಂಪರಿಕ ಗುಡ್ಡನ ಬೇಕಾ ನಿಮಗೆ? ಪಾರಂಪರಿಕ ಗುಡ್ಡದಿಂದಲೇ ಇತಿಹಾಸಗಳನ್ನ ಡೆವಲಪ್ಮೆಂಟ್ ಮಾಡ್ಕೊಂಡು ಬಂದಿದ್ದೇವೆ. ಎಷ್ಟು ರಸ್ತೆಗಳಾಗಿದ್ದಾವು, ಎಷ್ಟು ಶಾಲೆಗಳನ್ನು ಕಟ್ಟಿಸಿದ್ದೇವೆ, ಎಷ್ಟು ನೀರಾವರಿ ಯೋಜನೆಗಳನ್ನು ನಾವು ಮಾಡಿದ್ದೇವೆ. ಇವತ್ತು ಕ್ಷೇತ್ರಾದ್ಯಂತ ಬಹಳ ವರ್ಷಗಳಿಂದ ಕೂಡ ಇವತ್ತು ಅನೇಕ ಯೋಜನೆಗಳನ್ನು ನಾವು ಜನರಿಗೆ ಇವತ್ತು ಮುಟ್ಟಿಸ್ತಕ್ಕಂಥದ್ದನ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತು ಅವಾಗ ನಾವು ಯಾರು ಕೂಡ ಗುಡ್ಡಕ್ಕೆ ಕೈ ಹಾಕ್ಲಿಲ್ಲ, ಗುಡ್ಡದ ಉಸಾಬರಿಗೆ ಹೋಗ್ಲಿಲ್ಲ. ಇವತ್ತು ಎಲ್ಲಮ್ಮನ ಗುಡ್ಡ ಇರ್ಬೋದು, ಚೊಳಚಗುಡದ ಗುಡ್ಡ ಇರ್ಬೋದು, ನರಗುಂದದ ಗುಡ್ಡ ಇರ್ಬೋದು, ನವಲಗುಂದದ ಗುಡ್ಡ ಇರ್ಬೋದು, ಇಲ್ಲಿ ಕಿಷ್ಕಿಂದಲ್ಲಿರ್ತಕ್ಕಂಥ ಹನುಮಂತನ ಗುಡ್ಡ ಇರ್ಬೋದು. ಇವತ್ತು ಪಾರಂಪರಿಕವಾಗಿರ್ತಕ್ಕಂಥ ಆ ನಮ್ಮ ಗುಡ್ಡವನ್ನ ನವಲಗುಂದಕ್ಕೆ ಉಳಿಬೇಕು ಅನ್ನುವಂಥ ಜನರ ಏನ ಬೇಡಿಕೆ ಇದೆ, ಆ ಜನರ ಜೊತೆ ಭಾರತೀಯ ಜನತಾ ಪಾರ್ಟಿ ನಾವು ಇರ್ತೇವೆ ಅನ್ನುವಂಥ ಒಂದು ಭರವಸೆಯನ್ನು ಕೂಡ ಕೊಡ್ತೇವೆ. ಜನರ ಪರವಾಗಿರ್ತಕ್ಕಂಥದ್ದು, ಜನರ ಜೊತೆಯಾಗಿರ್ತಕ್ಕಂಥದ್ದು. ಇವತ್ತು ಎಲ್ಲೇ ನೀವು ಕಾನೂನಿನ ಗಾಳಿಗೆ ಇದರ ಇತಿಹಾಸ ನಮ್ಗೆ ಗೊತ್ತಿದೆ. ಅದನ್ನು ಯಾವಾಗ ಯಾವಾಗ ಯಾವ ಸಂದರ್ಭದಲ್ಲಿ ಅವನ ಇತಿಹಾಸ ಬಿಚ್ಚಬೇಕು ನಾವು ಬಿಚ್ಚುತ್ತೇವೆ. ನಾನು ಯಾವತ್ತೂ ಕೂಡ ಶಾಸಕರ ಹೆಸರನ್ನು ಹೇಳಿ ಎಲ್ಲಿ ಮಾತನಾಡಿಲ್ಲ, ಹಿಂದಿನ ಅವಧಿಯಲ್ಲಿ ಕೂಡ ನಾನು ಮಾತನಾಡಿಲ್ಲ, ಈ ಅವಧಿಯಲ್ಲಿ ಕೂಡ ನಾನು ಮಾತನಾಡುವುದಿಲ್ಲ ಅಂತ ಹೇಳಿದ್ದೇನೆ. ಆ ಶಾಸಕರ ಜಾಗ ಏನಿದೆ ಅದಕ್ಕೆ ಗೌರವವಾಗಿರ್ತಕ್ಕಂಥದ್ದು. ನಾನು ಕಾಂಟ್ರಾಕ್ಟ್ ನನ್ನ ಜೀವನದಾಗ ಮಾಡಲಿಲ್ಲ. ನಾನು ಯಾರು ಯಾರ್ಯಾರು ಮಾಡ್ತಾನಂದ್ರೆ, ಯಾರನ್ನು ಮೃತ್ಯುಂಜಯ ಮಾಡ್ತಾನಂತಂದ್ರೆ ಮಾಡ್ಕೊಂಡು ಹೋಗಿಲ್ಲ ನಾವು. ಆದ್ರೆ ಈ ರೀತಿ ನಮ್ಮ ತಾಲೂಕಲ್ಲಿ ನಮ್ಮ ಅಧಿಕಾರಿಗಳಿಗೆ ನಾನು ಒಂದು ಎಚ್ಚರಿಕೆ, ಒಂದು ವಿನಂತಿಯನ್ನು ಮಾಡ್ತೇನೆ. ನವಲಗುಂದ ಗುಡ್ಡಕ್ಕೆ ಯಾವುದೇ ಒಂದು ತರಾವನ್ನ ಪಾಸ್ ಮಾಡ್ಕೊಂಡು ಬಂದು ಆ ನವಲಗುಂದದ ಗುಡ್ಡನ ನಾವು ಅಧಿಕೃತವಾಗಿ ನೀವು ಏನಾರ ಪರ್ಮಿಷನ್ ಕೊಟ್ಟರು ಕೂಡ ನಾವು ಆ ಗುಡ್ಡದ ಮಣ್ಣಿನ ಜೊತೆ ನಾವು ಆ ಗುಡ್ಡದಲ್ಲಿ ಇರ್ತೇವೆ ಅನ್ನುವಂತ ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ತೇನೆ ನಾನು. ಇವತ್ತು ನವಲಗುಂದ ಗೌಡ ತಯಾರಿಲ್ಲ ನೀವು. ಯಾರ ಅಧಿಕಾರಿಗಳು ಅಪ್ಪಿತಪ್ಪಿ ಅದಕ್ಕೆ ಹೆಂಗಾರ ಮಾಡಿ ಫೋರ್ಜರಿ ಮಾಡುವಂತ ವ್ಯವಸ್ಥೆ ನಡೆದಿದೆ. ಬೆಳಿಗ್ಗೆಲ್ಲ ನಾನು ತರಿಸ್ಕೊಂಡಿದ್ದೆ ಎಲ್ಲ.
ನೀವು ಗುಡ್ಡ ಬಿಟ್ಟು ಬೇಕಾದ ಅಭಿವೃದ್ಧಿ ಮಾಡಿ ಸಹಕಾರ ಕೊಡ್ತೀರ ನೀವೆಲ್ಲರೂ. ಗುಡ್ಡದ ಮಣ್ಣು ಮುಟ್ಟಿದ್ರೆ ನಮ್ಮ ಸರ್ಕಾರ ಇಲ್ಲ. ನಾವು ಅಪ್ಪಿತಪ್ಪಿ ನೀವೇನಾರ ಅಪ್ಪಿತಪ್ಪಿ ಅದನ್ನು ಕೊಟ್ರೆ ಕಾನೂನಿನ ಮೊರೆ ಹೋಗ್ತೇವೆ. ಕಾನೂನಿನ ಚೌಕಟ್ಟಿನಲ್ಲಿ ನಿಮ್ಮ ಎಲ್ಲರನ್ನೂ ಕೂಡ ಕಟಕಟೆಯಲ್ಲಿ ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ.